ಬೆಂಗಳೂರಿನಲ್ಲಿ ಎರಡನೇ ದಿನಕ್ಕೆ ಕಾಲಿಟ್ಟ ಏರ್ ಶೋ. ಎಸ್, ನಿನ್ನೆಯಿಂದ ಈ ಒಂದು ಏರ್ ಶೋ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದ್ದು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನಿನ್ನೆ ವಿದ್ಯುಕ್ತ ಚಾಲನೆಯನ್ನ ನೀಡಿದ್ರು. ಇವತ್ತು ಏರ್ ಶೋ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಫೆಬ್ರವರಿ 14ರವರೆಗೂ ಈ ಒಂದು ಏರ್ ಶೋ ನಡೆಯಲಿದೆ. ಇನ್ನು ಎರಡನೇ ದಿನ ಬಾನಂಗಳದಲ್ಲಿ ಲೋಹದ ಹಕ್ಕಿಗಳ ಕಲರವವನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಸಾರ್ವಜನಿಕರು ಕೂಡ ಮುಂದಾಗಿದ್ದಾರೆ. ಮಧ್ಯಾಹ್ನ 12:30ಕ್ಕೆ ಎರಡನೇ ದಿನದ ಶೋ ಆರಂಭ ಆಗಲಿದೆ. ಇವತ್ತು ಏರೋಸ್ಪೇಸ್ ಸಿಬ್ಬಂದಿ ಹಾಗೆ ಉದ್ಯಮಿಗಳಿಗೆ ಮೀಸಲಿಡಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಇನ್ನು ಕೊನೆಯ 2 ದಿನಗಳ ಕಾಲ ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಕೂಡ ಇರುವಂಥದ್ದು. 13 ಹಾಗೆ 14ರಂದು ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಯಲಹಂಕ ವಾಯುನೆಲೆಯಲ್ಲಿ ಆಯೋಜನೆ ಆಗಿರುವಂತಹ ಏರ್ ಶೋ ಇದಾಗಿದೆ. 15ನೇ ಆವೃತ್ತಿಯ ಏರ್ ಶೋಗೆ ಭಾರಿ ರೆಸ್ಪಾನ್ಸ್ ಕೂಡ ಒದಗಿ ಬರ್ತಾ ಇರುವಂಥದ್ದು. ಇನ್ನು ನಿನ್ನೆ ಒಂದೇ ದಿನ 1 ಲಕ್ಷ ಏರೋಸ್ಪೇಸ್ ಉದ್ಯಮಿ ಹಾಗೂ ಅತಿಥಿಗಳಿಂದ ವೀಕ್ಷಣೆ ಕೂಡ ಆಗಿರುವಂಥದ್ದು. ಒಟ್ಟು 5 ದಿನಗಳ ಕಾಲ ಈ ಒಂದು aero india 2025 ಅನ್ನ ಆಯೋಜನೆ ಮಾಡಲಾಗಿದೆ. ಮೊದಲ 3 ದಿನಗಳು ಏರೋಸ್ಪೇಸ್ ಉದ್ಯಮಿಗಳು ಹಾಗೆ ಉದ್ಯಮಗಳಿಗೆ ಮೀಸಲಿಡಲಾಗಿದೆ. ಹಾಗೆ ಕೊನೆಯ 2 ದಿನಗಳ ಕಾಲ ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿರುವಂಥದ್ದು. ಇನ್ನು ಈ ಬಾರಿ 7 ಲಕ್ಷಕ್ಕೂ ಹೆಚ್ಚು ಜನರು ಭಾಗಿಯಾಗುವ ನಿರೀಕ್ಷೆ ಕೂಡ ಇರುವಂಥದ್ದು. ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ಮಂಜುನಾಥ್, ಸದ್ಯ ಏರ್ ಶೋ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ನಿನ್ನೆಯೇ ಚಾಲನೆ ಸಿಕ್ಕಿದ್ದು. ನಿನ್ನೆ ಎಷ್ಟು ಮಟ್ಟಿಗೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಕಿರಿಕಿರಿಯನ್ನ ಅನುಭವಿಸಿದ್ರು ವಾಹನ ಸವಾರರು ಅನ್ನೋದು ಗೊತ್ತೇ ಇದೆ. ಸದ್ಯಕ್ಕೆ ಇವತ್ತಿನ ಅಪ್ಡೇಟ್ ಏನಿದೆ ಅಂತ?
ಮಧುಮಲ್, ಖಂಡಿತವಾಗೂ ಬೆಂಗಳೂರಿನಲ್ಲಿ ನಿನ್ನೆಯಿಂದ ಆಯೋಜನೆ ಆಗಿರುವಂತಹ aero india 2025ಕ್ಕೆ ಅದ್ಭುತವಾದಂತಹ ರೆಸ್ಪಾನ್ಸ್ ಸಿಗ್ತಾ ಇದೆ. ಜೊತೆಗೆ ನಿನ್ನೆ ಕೂಡ ಉದ್ಯಮಿಗಳಿಗೆ ಸೇರಿದಂತೆ ವಿವಿಧ ದೇಶದ ಅಂದ್ರೆ 50ಕ್ಕೂ ಹೆಚ್ಚು ದೇಶದ ವಿಜ್ಞಾನಿಗಳು ಸೇರಿದಂತೆ ಆಯಾ ದೇಶಗಳ ಏರೋಸ್ಪೇಸ್ ಸಂಬಂಧಪಟ್ಟ ಇರುವಂತಹ ಮಂತ್ರಿಗಳಾಗ್ಬೋದು, ಅದಕ್ಕೆ ಇರುವಂತಹ ಅಧಿಕಾರಿಗಳೆಲ್ಲರೂ ಕೂಡ ವಿಸಿಟ್ ಮಾಡಿದ್ರು. ಅದರಲ್ಲೂ ನಮ್ಮ ಭಾರತೀಯ ಸಾಕಷ್ಟು ವಿಜ್ಞಾನಿಗಳು ಕೂಡ ನಿನ್ನೆ ಭಾಗಿಯಾಗಿ ಇರುವಂತಹ ಒಂದು ವ್ಯವಸ್ಥೆ ಸೇರಿದಂತೆ ಯುದ್ಧ ವಿಮಾನಗಳ ವೀಕ್ಷಣೆ ಮಾಡುವಂತ ಕೆಲಸ ಆಯ್ತು. ಸರಿಸುಮಾರು 1 ಗಂಟೆ 1.5 ಗಂಟೆ ಕಾಲ ಏರ್ ಶೋ ಆಯೋಜನೆ ಆಗಿರುವಂತಹ ಕಾರಣದಿಂದ ಅದಾದ ಬಳಿಕ ಎಕ್ಸಿಬಿಷನ್ ಸೆಂಟರ್ಗಳಲ್ಲಿ ಕೂಡ ಭಾಗಿಯಾಗುವಂತ ಕೆಲಸ ಮಾಡಿದ್ರು. ಎಕ್ಸಿಬಿಷನ್ ಸೆಂಟರ್ಗಳಲ್ಲಿ ಹೆಚ್ಚು ಕಡಿಮೆ 2000ಕ್ಕೂ ಹೆಚ್ಚು ಎಕ್ಸಿಬಿಷನ್ ಒಂದು ಸ್ಟಾಲ್ಗಳನ್ನ ಇಟ್ಟಿರುವಂತದ್ದು. ಆ ಸ್ಟಾಲ್ಗಳಲ್ಲಿ ಯುದ್ಧ ವಿಮಾನಗಳ ಪರಿಕರಗಳು ಸೇರಿದಂತೆ ವಿಶೇಷವಾದಂತಹ ತಂತ್ರಜ್ಞಾನ ಸೇರಿದಂತೆ ನಾನಾ ರೀತಿಯಾದಂತಹ ಒಂದು ಯುದ್ಧ ವಿಮಾನಗಳ ಸಕಲ ಸಲಕರಣೆಗಳನ್ನ ವೀಕ್ಷಣೆಗೊಳ್ಳುವಂತಹ ಕೆಲಸ ಆಗ್ತಾ ಇದೆ. ಈ ಒಂದು ಶೋ ಇವತ್ತು ಕೂಡ ಕಂಟಿನ್ಯೂ ಆಗ್ತಿರುವಂತಹ ಕಾರಣದಿಂದಾಗಿ, ಅಂದ್ರೆ ನಿನ್ನೆಯಿಂದ 15ರವರೆಗೂ ಕೂಡ ಆಯೋಜನೆ ಆಗಿರುವಂತಹ ಈ ಒಂದು ಏರ್ ಶೋಗೆ ಸಾಕಷ್ಟು ರೆಸ್ಪಾನ್ಸ್ ಸಿಗ್ತಾ ಇರುವಂತದ್ದು. ಇವತ್ತು ಕೂಡ ಗಣ್ಯರಿಗೆ ಮಾತ್ರ ಏರ್ ಶೋ ವೀಕ್ಷಣೆಗೆ ಅವಕಾಶ ಕೊಟ್ಟಿರುವಂತದ್ದು. ಇಂದಿನಿಂದ ಏರ್ ಶೋಗೆ ತೆರಳುವವರಿಗೆ ಉಚಿತವಾದಂತಹ, ಅಂದ್ರೆ ನಿನ್ನೆಯಿಂದಲೂ ಕೂಡ ಉಚಿತವಾದಂತಹ BMTC ಬಸ್ಗಳ ವ್ಯವಸ್ಥೆ ಮಾಡಲಾಗಿರುವಂತದ್ದು. ಎಂಡ್ ಆಫ್ the day ತನಕ ಕೂಡ ಬಸ್ಗಳ ವ್ಯವಸ್ಥೆ ಇರುತ್ತೆ. ಜೊತೆಗೆ ಪೊಲೀಸ್ ಇಲಾಖೆ, BBMP ಸೇರಿದಂತೆ ನಾನಾ ರೀತಿಯಾದಂತಹ ಇಲಾಖೆಗಳು ಈ ಒಂದು ಏರ್ ಶೋಗೆ ಕೈ ಜೋಡಿಸುವಂತಹ ಕೆಲಸ ಈಗಾಗಲೇ ಆಗಿರುವಂತದ್ದು. ಇದರ ಜೊತೆಗೆ ನಗರದಾದ್ಯಂತ ಹಲವು ಕಡೆ ಫುಲ್ ಟ್ರಾಫಿಕ್ ಜಾಮ್ ಆಗುವಂತ ಕೆಲಸ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಹೆಬ್ಬಾಳದಿಂದ ಯಲಹಂಕದವರೆಗೂ ಕೂಡ ಇವತ್ತು ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ ಟ್ರಾಫಿಕ್ ಜಾಮ್ ಆಗಿದೆ. ವಿದೇಶಿಗಳಿಂದ ಗಣ್ಯರು, ಬಂಡವಾಳ ಹೂಡಿಕೆದಾರರು ಹಾಗೂ VVIPಗಳು ಆಗಮನ ಹಿನ್ನೆಲೆ ಹಲವು ಕಡೆ ಟ್ರಾಫಿಕ್ ಜಾಮ್ ಆಗುವಂತದ್ದು ಸರ್ವೇ ಸಾಮಾನ್ಯವಾಗಿ ಕಾಣುತ್ತೆ. ಜೊತೆಗೆ ಈ ಒಂದು ಟ್ರಾಫಿಕ್ ಇನ್ನೂ 3-4 ದಿನಗಳ ಕಾಲ ಇದೇ ರೀತಿಯಾಗಿ ಮುಂದುವರಿಯುತ್ತೆ. ಯಾಕಂತ ಹೇಳಿದ್ರೆ ನಗರದ ಬಹುತೇಕ ಎಲ್ಲ ಹೋಟೆಲ್ಗಳು 5 ಸ್ಟಾರ್ 7 ಸ್ಟಾರ್ ಹೋಟೆಲ್ ವರೆಗೂ ಕೂಡ ಬುಕ್ ಆಗಿರುವಂತದ್ದು. ಗಣ್ಯರು ಬಂದಿರುವಂತಹ ಕಾರಣದಿಂದಾಗಿ ಬಹುತೇಕ ಕಡೆ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಜೊತೆಗೆ ಇವತ್ತು ಏರ್ ಶೋ 12:30ಯಿಂದ 2:30 2 ಗಂಟೆ 2:30ವರೆಗೂ ಇರುವಂತ ಕಾರಣದಿಂದಾಗಿ ಈ ಒಂದು ಏರ್ ಶೋಗೆ ಗಣ್ಯಾತಿ ಗಣ್ಯರು ಬರುವಂತ ಸಾಧ್ಯತೆ ಇದೆ. ಅದರಲ್ಲೂ ಪ್ರಮುಖವಾಗಿ ಉದ್ಯಮಿಗಳಿಗೆ ಸೇರಿದಂತೆ ಈ ವಿವಿಧ ದೇಶದ ಏನು ಮಂತ್ರಿಗಳು ಭಾಗಿಯಾಗ್ತಾರೆ, ಈ ಯುದ್ಧ ವಿಮಾನಗಳ ಸಂಬಂಧಪಟ್ಟಾಗೆ ಅಧಿಕಾರಿಗಳಿರ್ತಾರೆ, ಅವರು ಭಾಗಿಯಾಗ್ತಾರೆ. ಆ ಒಂದು ಕಾರಣದಿಂದಾಗಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಇಲ್ಲಿ ವಾಯುನೆಲೆಯಲ್ಲಿ ಒಟ್ಟಾರೆಯಾಗಿ ಹಮ್ಮಿಕೊಂಡಿರುವಂತದ್ದು. ಅದಾದ ಬಳಿಕ ಸೆಮಿನಾರ್ಗಳು ಸೇರಿದಂತೆ ಇನ್ನಿತರ ಕಾರ್ಯಕ್ರಮ ಚಟುವಟಿಕೆಗಳು ಕೂಡ ಇವತ್ತು ಮುಂದುವರೆದ ಭಾಗವಾಗಿ ನಡೆಯುತ್ತೆ. ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.